ಮೇಡಮ್, ತಮ್ಮ ಹೆಸರು?
ಜಯಲಕ್ಷ್ಮಿ.
ತಾವು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಮೇಡಮ್ ಇಲ್ಲಿ?
ಅವಾಗ ಅವಾಗ ಬಂದು ಕುಡಿತಾ ಇರ್ತೀವಿ.
ಅವಾಗ ಅವಾಗ ಬಂದು ಕುಡಿತಾ ಇರ್ತೀರಾ. ಇಲ್ಲಿ ಕಡಿಮೆ ರೇಟ್ಗೆ ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಕೊಡ್ತಾ ಇದ್ದಾರೆ, ಚೆನ್ನಾಗಿರುತ್ತಾ ಮೇಡಮ್?
ಚೆನ್ನಾಗಿರುತ್ತೆ.
ನೀವು ಯಾವ ಊರವ್ರು ಮೇಡಮ್?
ನಾವು ದೊಡ್ಡಜಕ್ನಳ್ಳಿಲು.
ದೊಡ್ಡ ಚಕ್ನಳ್ಳೂರು. ಈ ಚ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ, ಅವಾಗ ಅವಾಗ ಬಂದು ಕುಡಿತಾ ಇರ್ತೀವಿ.
ನಾವು ಬೇರೆ ಕಡೆನೂ ಕುಡ್ದಿದ್ದೀರಾ?
ಬೇರೆ ಕಡೆ ಎಲ್ಲೂ ಕುಡ್ದಿಲ್ಲ, ಲಗ್ಗೆರೆಲ್ಲೇ ಕುಡ್ದಿರೋದು ಜಾಸ್ತಿ.
ಇಲ್ಲೇ ಕುಡಿತೀರಾ?
ಹೌದು.
ಬೇರೆ ಕಡೆಗೂ ಇಲ್ಲಿಗೂ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ ಕೇಳಕ್ಕೆ ಅಂತ ಕೇಳಿ.
ಬೇರೆ ಕಡೆ ಕುಡ್ದೇ ಇಲ್ವಲ್ಲ ನಾನು.
ಇಲ್ಲೇ ಕುಡಿತಾ ಇರೋಕ್ಕೆಲ್ಲ ಕಡಿಮೆ ರೇಟ್ಗೆ ಅಂತ ಕುಡಿತೀರೋ ಅದು ಚೆನ್ನಾಗಿದೆ ಅಂತ ಕುಡಿತಾ ಇದ್ದೀರಾ?
ಲಗ್ಗೆರೆ ಬಿಟ್ರೆ ಇನ್ನೆಲ್ಲೂ ಕುಡ್ದಿಲ್ಲ ಹೋಗಿ. ಚೆನ್ನಾಗಿದೆ. ನಾವು ಫೈವ್ ರುಪೀಸ್ ತಗೊಂತೀವಿ, ಟೆನ್ ರುಪೀಸ್ಗೂ ಅದೇ ಟೇಸ್ಟ್ ಇರುತ್ತೆ, ಫೈವ್ ರುಪೀಸ್ಗೂ ಅದೇ ಟೇಸ್ಟ್ ಇರುತ್ತೆ.
ಟ್ವೆಂಟಿ ರುಪೀಸ್ಗೂ ಇರ್ಬೋದು ಅದೇ ಅನ್ಸುತ್ತೆ.
ಇರಬಹುದು. ನಾನು ಯಾವತ್ತೂ ಟ್ವೆಂಟಿ ರುಪೀಸ್ ಕುಡ್ದಿಲ್ಲ, ಫೈವ್ ರುಪೀಸ್ ಟೆನ್ ರುಪೀಸ್ ಕುಡ್ದಿದ್ದೀನಿ.
ನೀವು ಕುಡ್ದು ಹಾಂ ಹಾಂ ಫ್ಯಾಮಿಲಿ ಎಲ್ಲ ಬಂದು ಕುಡಿತಾರೆ, ಮಕ್ಕಳೆಲ್ಲ ಕರ್ಕೊಬಂದು ಎಲ್ಲರೂ ಬಂದು ಕುಡಿತಾ ಇದೆ.
ಆ, ಈಗ ಫ್ಯಾಮಿಲಿನೇ ಕುಡಿತಾ ಇರೋದು ಈಗ.
ಓಕೆ ಮೇಡಮ್, thank you, ಒಳ್ಳೇದಾಗ.
ಬಾಟ್ಲು ಬಂದು ಚೀಪ್ ಅಂಡ್ ಬೆಸ್ಟ್ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಒಂದು ಬಾಟ್ಲ್ ಕೊಡ್ತಾ ಇದ್ದೀರಾ?
ಹೌದು, ಒಂದು ಲೀಟ್ರು.
ಅಬ್ಬಾಬಾಬಾ. ಹಾಂ, ಒಂದು ಲೀಟ್ರು ಐದು ರೂಪಾಯಿಗೆಲ್ಲ ಕೊಡ್ತಾ ಇದ್ದೀರಾ? ಹೌದಾ?
ಹೌದೌದು
ಐದು ರೂಪಾಯಿಗೆ ಎಷ್ಟು ಒಂದು ಲೋಟ ಕೊಡ್ತಾ ಇದ್ದೀರಾ?
ಹೌದು, ಚೆನ್ನಾಗಿದೆ.
ಅಂದರೆ ವರ್ತಿದೆ ಅಂತೀರಾ? ಎಲ್ಲ ಕಡೆ ಇಪ್ಪತ್ತು ರೂಪಾಯಿ ಮಾರ್ತಾರೆ.
ಇಪ್ಪತ್ತು ರೂಪಾಯಿ ಮಾರೋದು ಅಂದ್ರೆ ಅಲ್ಲಿ ಮಿಕ್ಸಿಂಗ್ ಜಾಸ್ತಿ ಇದೆ.
ಹಾಂ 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 ಇಲ್ಲಿ ಪ್ಯೂರೇ ಕೊಡ್ತಾರೆ, ಐಸ್ ಹಾಕಲ್ಲ.
ಮಿಕ್ಸಿಂಗ್ ಅಂದ್ರೆ ಐಸ್ ಹಾಕ್ತಾರೆ, ಇಲ್ಲೇನಿಲ್ಲ ಪ್ಯೂರ್ ಕೊಡ್ತಾರೆ. ಹೌದು, ಐಸ್ ಹಾಕಲ್ಲ.
ಐಸ್ ಹಾಕ್ತೇನೆ, ಪ್ಯೂರೇ ಕೊಡ್ತಾರೆ.
ಐಸ್ ಬೇಕು ಅಂದ್ರೆ ಐಸ್ ಹಾಕೊಡ್ತಾರೆ. ಆದ್ರೆ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮೇನ್ ರೋಡಲ್ಲಿ ತುಂಬಾ ಬೇಸಿಗೆಗಾಲ ಇರುತ್ತೆ, ಅದಕ್ಕೂ ಚೆನ್ನಾಗಿ ಓಡುತ್ತೆ.
ಹ್ಞೂ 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 ಇಲ್ಲ ಇಲ್ಲ, ಕುಡಿ ಕುಡಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir, ನನ್ನ ಹೆಸರು ಭರತ್ ಅಂತ.
ಭರತ್ತು ಸರ್, ತಾವು ಯಾವ ಊರವರು?
ಹಾಂ, ಹಾಸನ.
ಓ, ಮಂಡ್ಯ, ಮೈಸೂರು, ಹಾಸನ ಕಡೆಯವರೆಲ್ಲರೂ ನೀವು.
ಹಾಸನ ಹತ್ರ ಅಲ್ಲೇ.
ಸರ್, ಇದು ಕಬ್ಬಿನ ಹಾಲು ಐದು ರೂಪಾಯಿ ಕೊಡ್ತಾರೆ ಅಂತ ಟ್ರೆಂಡ್ ಆಗಿದೆ. ಐದು ರೂಪಾಯಿ ಕೊಡ್ತಾ ಇದ್ದೀರಾ ಸರ್?
ಹಾಂ ಸರ್, ಐದು ರೂಪಾಯಿ ಕೊಡ್ತಾಯಿದ್ದೀವಿ.
ಐದು ರೂಪಾಯಿ ಕೊಡ್ತೀರಾ ಮತ್ತೆ?
ಐದು ರೂಪಾಯಿನೇ ಕೊಡ್ತೀವಿ ಇವಾಗ ಕೊಡ್ತಾ ಇದೀವಿ. ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ ಸರ್, ಆದ್ರೆ ಇವಾಗ ಕೊಡ್ತಾ ಇದೀವಿ ಸದ್ಯಕ್ಕೆ.
ಎಷ್ಟು ದಿವಸದಿಂದ ಐದು ರೂಪಾಯಿ ಕೊಡ್ತಾ ಇದ್ದೀರಾ ಸರ್?
ನಾವು ಹದಿನೈದು ವರ್ಷದಿಂದ ಕೊಡ್ತಾಯಿದ್ದೀವಿ ಸರ್.
ಹದಿನೈದು ವರ್ಷದಿಂದ. ಆರಂಭ ಯಾವಾಗ ಆಯ್ತು ಸರ್ ಇದು?
ಪ್ರಾರಂಭ ಎರಡು ಸಾವಿರದ ಎರಡರಲ್ಲಿ ಸರ್.
ಎರಡು ಸಾವಿರದ ಎರಡರಲ್ಲಿ. ಅವಾಗ ಎಷ್ಟು ರೂಪಾಯಿ ಕೊಡ್ತಾ ಇದ್ರಿ?
ಆವಾಗ ಹತ್ತು ರೂಪಾಯಿಗೆ ಮೂರಿತ್ತು.
ಹತ್ತು ರೂಪಾಯಿ ಮೂರು ಲೋಟ?
ಹಾಂ, ಹತ್ತು ರೂಪಾಯಿಗೆ ಮೂರು ಕೊಡ್ತಿದ್ದ.
ಹತ್ತು ರೂಪಾಯಿ ಮೂರು ಗ್ಲಾಸ್ ಕೊಡ್ತಾ ಇದ್ದೀರಾ? ಹಾಂ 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 ಅಲ್ಲ ಸರ್, ಹತ್ತು ಎಲ್ಲ ಕಡೆ ಇಪ್ಪತ್ತು ರೂಪಾಯಿ ಇದೆ ಒಂದು ಲೋಟಕ್ಕೆ, ನೀವು ನೋಡ್ರೆ ಬರೀ ಐದು ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಲಾಸ್ ಆಗಲ್ವಾ?
ಹಾಂ, ಲಾಸ್ ಆಗತ್ತೆ ಅಂತ ಹೇಳಕ್ಕಾಗಿಲ್ಲ ಸರ್. ಲಾಸನೂ ಆಗ್ಬೋದು, ಪ ಲಾಭನೂ ಆಗ್ಬೋದು, ಹೇಳಕ್ಕಾಗಿಲ್ಲ.
ಹಾಂ
ಇವಾಗ ರೈತರು ಬೆಳೆದವ್ರೆ, ರೈತರು ಬೆಳೆದಾಗ ಡೌನ್ ಆದ ವ್ಯಾಪಾರ ವ್ಯಾಪಾರ ಡೌನ್ ಆಗಿರುತ್ತೆ, ಅವ್ರಿಗೆ ರೇಟ್ ಎಲ್ಲ ಕಮ್ಮಿ ಆಗಿರುತ್ತೆ, ಬ- ಕಷ್ಟಪಟ್ಟು ಬೆಳೆದಿರ್ತಾರೆ. ಆ ಕಷ್ಟಪಟ್ಟು ಬೆಳೆದಿರೋದಕ್ಕೆ ಫಲ ಸಿಕ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ ಸರ್?
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ರೈತರು ಮಕ್ಳೇ, ನಾವು ನಾವು ಬೆಳಿತೀವಿ, ನಾವು ಬೆಳಿತೀವಿ.
ನೀವು ರೈತರ ಮಕ್ಕಳೇ? ಹಾಂ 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 ಹಾಂ
ಇವಾಗ ನಾವು ಬಂದು ಕಟ್ಕೊಬಂದು ನಾವೇ ಮಾಡ್ಕೋತೀವಲ್ಲ, ನಮ್ಗೆ ಗೊತ್ತು, ನಮಗೆ ಗೊತ್ತು ಅದ್ರದ್ದು ಕಷ್ಟ ಏನು, ನೋವು ಏನು ಅಂತ.
ಹಾಂ ಹಾಂ ಹಂಗಾಗಿ ನಿಮಗೆ ವರ್ಕೌಟ್ ಆಗುತ್ತೆ. ಹಾಂ ಹಾಂ
ಅದಕ್ಕೋಸ್ಕರ ರೈತರು ಇವಾಗ ಬೆಂಕಿ ರೇಟ್ ಎಲ್ಲ ಕಮ್ಮಿ ಆಗಿ ಬೆಂಕಿ ಹಚ್ಚೋ ಟೈಮಲ್ಲಿ ನಾವು ತಗೊಂಬಂದು ರೈತರ ಹತ್ರ ಕನ್ವಿನ್ಸ್ ಮಾಡಿ ತಗೊಂಬಂದು ಅದರಿಂದ ನಾವು ಐದು ರೂಪಾಯಿ ಅವಾಗ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಸರ್. ಅವಾಗ್ಲಿಂದ ರೇಟ್ ಜಾಸ್ತಿ ಆಗಲಿ ಕಮ್ಮಿ ಆಗಲಿ ಅದೇ ರೇಟ್ ಇನ್ನ ಸರ್.
ಓ, ಅಂದರೆ ರೈತರು ಸಂಕಷ್ಟಕ್ಕೆ ಸಿಲುಕಿದಾಗ ಅಂಥವ್ರ ಹತ್ರ ರೈತರ ಹತ್ರ ತಗೊಬಂದು ಪ್ರಾರಂಭ ಮಾಡಿದ್ದು.
ಹಾಂ ಸರ್.
ಈಗ ರ- ರ- ಈಗ ಕಡಿಮೆ ಅಂತೂ ಮಾಡ್ತಾ ಇಲ್ಲ, ರ- ಜಾಸ್ತಿ ಅಂತೂ ಮಾ-
ಇವಾಗ ಕಡಿಮೆ ಮಾಡಿಲ್ಲ ಸರ್, ಜಾಸ್ತಿ ಇವಾಗ ಸದ್ಯಕ್ಕೆ ಮಾಡಲ್ಲ ಸರ್.
ಹಾಂ, ಇದೇ ರೇಟು ಕೊಡ್ತಾ ಇದ್ದೀರಾ?
ಇದೇ ರೇಟಿಗೆ ಕೊಡ್ತಾ ಇರ್ತೀವಿ.
ಡೈಲಿ ಎಷ್ಟೊತ್ತಿಗೆ ಇರುತ್ತೆ, ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಇಲ್ಲಿ?
ಬೆಳಗ್ಗೆ ಆರೂವರೆ ಆರು ಗಂಟೆಗೆ ಓಪನ್ ಮಾಡ್ತೀವಿ ಸರ್.
ಆರೂವರೆ ಅಷ್ಟು ಬೆಳಿಗ್ಗೆನೇ ಶುರು ಆಗ್ಬಿಡುತ್ತೆ, ಮಧ್ಯೆ ಯಾವುದು ಗ್ಯಾಪ್ ಇಲ್ಲ.
ಬೆಳಿಗ್ಗೆಲೆ ಶುರು ಆಗುತ್ತೆ. ಮಧ್ಯೆ ಯಾವ್ದು ಗ್ಯಾಪ್ ಇಲ್ಲ.
ಬೆಳಿಗ್ಗೆ ಆರೂವರೆಯಿಂದ ಸಂಜೆ?
ಸಂಜೆ ಹತ್ತು ಹತ್ತುವರೆ ಗಂಟೆ ಇರುತ್ತೆ.
ಓಹೋ, ಬೆಳಿಗ್ಗೆ ಆರು ಗಂಟೆಯಿಂದ ನೀವು ಹತ್ತು ಗಂಟೆ ಗಂಟೆ ಮಾಡ್ತೀರಾ?
ಹಾಂ ಸರ್.
ಕಸ್ಟಮರ್ ತುಂಬ ಬರ್ತಾ ಇದ್ದಾರೆ.
ಹಾಂ, ಬರ್ತಾ ಇರ್ತಾರೆ ಸರ್. ಇವಾಗ ಬಿಸಿಲು ಟೈಮ್ ಅಲ್ವಾ, ಎಲ್ಲ ಬರ್ತಾ ಇರ್ತಾರೆ, ಕುಡಿತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಟೋದವರು, ಮತ್ತೆ ಸ್ಕೂಲ್ಗೆ ಹೋಗೋ ಹುಡುಗರು, ಮತ್ತೆ ಸೆಕ್ಯೂರಿಟಿ ಕೆಲಸ ಮಾಡೋರು, ಮತ್ತೆ ಹೊರಗಡೆ ಇಲ್ಲೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರಲ್ಲ, ಅವರೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀವಿ ಸರ್.
ಹಾಂ ಹ್ಞೂ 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 ಮಾಡ್ತಾ ಇದೆ. ಜೊತೆಗೆ ಬೇಸಿಗೆ ಕಾಲ ಬೇರೆ ಈಗ ಜಾಸ್ತಿ.
ಬೇಸಿಗೆಗಾಲ ಬೇರೆ ಇವಾಗ, ಅದಕ್ಕೂ ಹೆಲ್ಪ್ ಆಗುತ್ತೆ ನಮಗೂ, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೋ ಮಾಡ್ತಾಯಿದೀವಿ ಈಗ ದೇವ್ರು ಕೊಟ್ಟಂಗೆ ಅಂತ.
ಆಮೇಲೆ ತುಂಬಾ ಬರೀ ಒಂದೊಂದು ಗ್ಲಾಸ್ ಕುಡಿಕ್ಕಿಂತ ಹೆಚ್ಚಾಗಿ ಎರಡೆರಡು ಗ್ಲಾಸ್ ಕುಡಿತಿದ್ದಾರೆ ಬಂದವರು.
ಹಾಂ ಸರ್.
ಪಾರ್ಸಲ್ ಜಾಸ್ತಿ ತಗೊಂಡು ಹೋಗ್ತಾ ಇದ್ದಾರೆ.
ನಮ್ಮ ನಾ ನಮ್ಮ ಅಂಗಡಿಲಿ ಜಾಸ್ತಿ ಅಂದರೆ ಜಾಸ್ತಿ ಕುಡಿಯೋರ್ಗಿಂತ ಪಾರ್ಸಲ್ ಜಾಸ್ತಿ ಸರ್.
ಪಾರ್ಸಲ್ ಪಾರ್ಸಲ್ ಅಂದ್ರೆ ಫ್ಯಾಮಿಲಿಗೆ ತಗೊಂಡು ಹೋಗ್ತಾರೆ, ಮನೆಗಳಿಗೆ.
ಫ್ಯಾಮಿಲಿಗೆ ತಗೊಂಡೋಗ್ತಾರೆ, ಮನೆಗೆ ತಗೊಂಡೋಗ್ತಾರೆ, ಹೊರಗಡೆ ಫ್ರೆಂಡ್ಸ್ಗಳಿಗೆ ಹೊರಗಡೆ ಹೋಗ್ತಾ ಇರ್ಬೇಕಾರೆ ಉದ್ದಕ್ಕೂ ಕುಡ್ಕೊಂಡು ಕುಡ್ಕೊಂಡು ಹೋಗೋಣ ಅಂತ ಪಾರ್ಸಲ್.
ಹಾ ಹಾ ನೀರು ಕುಡಿಯೋ ಬದಲು ಇದನ್ನ ಕುಡಿತಾರೆ.
ನೀರು ಬದಲು ನೀರು ಇಪ್ಪತ್ತು ರೂಪಾಯಿ, ಜ್ಯೂಸ್ ಮೂವತ್ತು ರೂಪಾಯಿ ಅಷ್ಟೇ ಸರ್. ಇನ್ನು
ಅಲ್ಲ ಇಲ್ಲ ಇಲ್ಲ ಅಲ್ಲ ನೋಡಿ ಕ-
ಅದರಿಂದ ಜನಗಳು ಉದ್ದಕ್ಕೂ ಕುಡ್ಕೊಂಡು ಹೋಗೋಣ ಬೇಸಿಗೆ ಅಲ್ವಾ ಅಂತ ಎತ್ಕೊಂಡು ಹೋಗ್ತಾರೆ.
ನೋಡಿ, ರೈತ ಬೆಳೆಯೋ ಪದಾರ್ಥಕ್ಕೆ ಬೆಲೆ ಇಲ್ಲ, ನೀವು ನಗ್ತಾ ಇದ್ದೀರಾ. ಕುಡಿಯೋ ನೀರಿಗೆ ಇಪ್ಪತ್ತು ರೂಪಾಯಿ, ಅದೇ ಗ- ಒಂದ್ ಬಾಟ್ಲು ಜ್ಯೂಸ್ಗೆ ಮೂವತ್ತು ರೂಪಾಯಿ, ಹತ್ತು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ ಇಟ್ಟಿದ್ದೀರಾ.
ಹಾಂ, ಮೂವತ್ತು ರೂಪಾಯಿ ಅಷ್ಟೇ ಸರ್.
ಆ, ಯಪ್ಪ, ಒನ್ ಟು ಡಬಲ್ ಆಗ್ಬೇಕು ನೀವು, ಅರವತ್ತು ಎಪ್ಪತ್ತು ರೂಪಾಯಿ ಇಡಬೇಕು. ಬೇರೆ ಕಡೆ ಎಲ್ಲ ಎಪ್ಪತ್ತು ರೂಪಾಯಿ ಇದೆ ಅಂತ ಯಾರೋ ಹೇಳ್ತಾ ಇದ್ರು, ನಿಮ್ಮಲ್ಲಿ ಬರೀ ಮೂವತ್ತು ರೂಪಾಯಿ ಕೊಡ್ತಾ ಇದೆ.
ಹಾಂ ಸರ್, ಇದೆ ನಮ್ಮಲ್ಲಿ ಮೂವತ್ತು ರೂಪಾಯಿ ಸರ್ ಅಷ್ಟೇ.
ಮೂವತ್ತು ರೂಪಾಯಿ ಒಂದು ಲೀಟ್ರು.
ಮೂವತ್ತು ರೂಪಾಯಿಗೆ ಒಂದು ಲೀಟ್ರು.
ಹಾಂ ಹಾಂ ಅವಾಗಿಂದನೂ ಮೂವತ್ತು ರೂಪಾಯಿನೇ ಇದೆ ಲೀಟ್ರ್.
ಅವಾಗ್ಲಿಂದಲೂ ಅಷ್ಟೇ
ಹ್ಞೂ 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 ಇಲ್ಲಿ ಒಂದು ದಿನಕ್ಕೆ ಹೊರಗಡೆ ಎಷ್ಟು ಲೀಟ್ರ್ ಹೋಗ್ಬೋದು?
ಹೋಗುತ್ತೆ ಸರ್. ಮಿನಿಮಮ್ ಅಂದ್ರೆ ಇನ್ನೂರು ಮುನ್ನೂರು ಬಾಟ್ಲು ಹೋಗುತ್ತೆ.
ಇನ್ನೂರು ಮುನ್ನೂರು ಬಾಟ್ಲು, ಇನ್ನೂರು ಮುನ್ನೂರು ಲೀಟ್ರ್ ಹೊರಗಡೆ ಹೋಗುತ್ತೆ ಪಾರ್ಸಲ್.
ಹಾಂ, ಮುನ್ನೂರು ಲೀಟ್ರ್
ಎಷ್ಟು ಡೈಲಿ ಲೀಟ್ರು ಖಾಲಿ ಆಗ್ಬೋದು ಟೋಟಲ್ ಆಗಿ ಕುಡಿಯೋದು ತಗೊಂಡೋಗೋದೆಲ್ಲ?
ಆಗುತ್ತೆ ಸರ್, ಒಂದು ಸಾವಿರ ಆಗುತ್ತೆ ಹೆಚ್ಚು ಕಮ್ಮಿ.
ಒಂದು ಸಾವಿರ ಕ ಲೋಟಗಳು ಖಾಲಿ ಆಗುತ್ತೆ,
ಲೋಟಗಳು ಮತ್ತೆ ಪಾರ್ಸಲಿಗೆ ಒಂದು ಐನೂರೇ ಅನ್ಕೊಳ್ರಿ ಹೆಚ್ಚು ಕಮ್ಮಿ.
ಐನೂರು ಲೀಟ್ರು.
ಕವರ್ಗೂ ತಗೊಂಡು ಹೋಗ್ತಾರೆ ಮನೆಯಿಂದ, ಅವ್ರ ಬಾಟ್ಲು ತಗೊಂಡು ಅದ್ರಲ್ಲೂ ಕೊಡ್ತೀವಿ.
ಹಾಂ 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 ಹಂಗಾಗಿ ನಿಮಗೂ ಕೂಡ ವರ್ಕೌಟ್ ಆಗ್ತದೆ ಜಾಸ್ತಿ ಹೋಗ್ತಾ ಇರೋದ್ರಿಂದ.
ಹಾಂ,
ಒಂದು
ಅಂದ್ರೆ ನಾವು ಬಲ್ಕಲ್ಲಿ ತಗೊಂಬಂದು ಇಲ್ಲಿ ಹೋಲ್ಸೇಲ್ ಎಲ್ಲ ಮಾರ್ತೀವಲ್ಲ, ಹೋಲ್ಸೇಲ್ ಎಲ್ಲ ಮಾರಿ ನಾವು ಜ್ಯೂಸ್ ಅಂದ್ರೆ ಜ್ಯೂಸ್ ಅವಾಗಲಿಂದ ಸ್ಟಾರ್ಟ್ ಮಾಡಿದೀವಿ, ಸ್ಟಾಪ್ ಮಾಡಬಾರ್ದು ಅಂತ ಇನ್ನೂ ಮಾಡ್ತಲೇ ಇದೀವಿ.
ಹಾಂ ಹಾಂ ಹ್ಞೂ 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 ಒಂದು ಸಾವಿರ ಗ್ಲಾಸ್ಗಿಂತನೂ ಹೆಚ್ಚು ಕ- ಖಾಲಿ ಆಗುತ್ತೆ ಡೈಲಿ ಇಲ್ಲಿ ಪಾರ್ಸಲ್ ಎಲ್ಲ ಸೇರಿ.
ಹಾಂ ಸ
ನೀವು ಬಲ್ಕ್ ಆಗಿ ತರೋದ್ರಿಂದ ನಿಮಗೂ ವರ್ಕೌಟ್ ಆಗುತ್ತೆ.
ನಮಗೂ ವರ್ಕೌಟ್ ಆಗುತ್ತೆ, ರೈತರಿಗೂ ಲಾಭ ಆಗುತ್ತೆ.
ಹೌದೌದು, ಅವ್ರಿಗೂ ಒಂದು ಜೀವನ, ನಿಮ್ಗೂ ಒಂದು ಜೀವನ.
ಅವ್ರಿಗೂ ಈಗ ರೈತರು ಕಷ್ಟಪಟ್ಟು ಬೆಳೆದಿರ್ತಾರೆ, ಬೆಳೆದ ಮೇಲೆ ಪಾಪ ಅವ್ರಿಗೆ ರೇಟ್ ಕಮ್ಮಿ ಅಂದ್ಬಿಟ್ಟು ಬೆಂಕಿ ಹಚ್ಚೋ ಟೈಮಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಅಂತ ಪರಿಸ್ಥಿತಿಲಿ ಬರುತ್ತೆ.
ಅಂತ ಪರಿಸ್ಥಿತಿ ಇದ್ದಾಗ ಯಾರನ್ನೇ ಇದುವರೆಗೂ ರೇಟ್ ಕಮ್ಮಿಯಲ್ಲಿ ಜಾಸ್ತಿಯಲ್ಲಿ ರೈತರು ನಮ್ಮ ಕೈ ಬಿಟ್ಟಿಲ್ಲ, ನಾವು ಅವ್ರ ಕೈ ಬಿಟ್ಟಿಲ್ಲ ಸರ್. ಅವಾಗ್ಲಿಂದ ಅವ್ರು ಏನು ನಮ್ಗೆ ಕೊಡ್ತಾವ್ರೆ, ಇವಾಗಲೂ ನಾವು ಅದನ್ನೇ ಕೊಡ್ತೇವೆ ಅವ್ರಿಗೆ.
ಹಾಂ ಹಾಂ ಹಾಂ.
ಬೇರೆ ಕಡೆ ಏನ್ ರೇಟ್ ಐತೆ ಅದನ್ನೇ ಅವ್ರಿಗೂ ಕೊಡ್ತೀವಿ ಇವಾಗ.
ಕೊಡ್ತಾ ಇದ್ದಾರೆ.
ಹಾ
ಅಂದ್ರೆ ನೀವು ಮಂಡ್ಯ ಹಾಸನ ಅಂದ್ರೆ ಅಕ್ಕಪಕ್ಕ ಕಬ್ಬು ಜಾಸ್ತಿ ಬೆಳೆಯುವಂಥವ್ರು, ನಿಮಗೆ ಅದ್ರ ಮಹತ್ವ ಗೊತ್ತಿರ್
ಹಾ ನಾವು ಜಾಸ್ತಿ ಹಾಸನ ಹತ್ರ, ಹಾಸನ, ಕಿಕ್ಕೇರಿ ಈ ಸೈಡ್ ಸೈಡ್ ಮಂಡ್ಯ ಸೈಡ್ ಕಮ್ಮಿ ನಾವು ತರ್ಸೋದು.
ಹ್ಮ್
ಬಟ್ ಬೇರೆ ಕಡೆ ಬೆಂಗಳೂರೆಲ್ಲ ತರ್ಸ್ತಾರೆ ಮಂಡ್ಯದ, ಬಟ್ ನಾವು ತರ್ಸಲ್ಲ.
ಹಾ ಹ್ಮ್
ನಾವು ಅಂದ್ರೆ ಹಾಸನ ಹತ್ರನೇ, ಅಂದ್ರೆ ನಮ್ಮ ಹಳೆ ಕ ಹಳೆ ರೈತರೆಲ್ಲ ಇರ್ತಾರಲ್ಲ, ಪಾಪ ಅವ್ರಿಗೂ ನಮ್ಗೆ ಹೆಲ್ಪ್ ಆಗೋದು ಬಿಡುವ.
ಹಾಂ ಹಾಂ
ನಾವು ಅವರು ಬೇರೆ ಕೊಡಲ್ಲ, ಬಿಟ್ ನಮ್ ಬಿಟ್ರೆ ನಾವೇ ಕೊಟ್ ನಮ್ಮ ಹಣ ನೀವೇ ತಗೋಬೇಕು ನಮ್ದು, ನಾವು ಬೇರೆ ಯಾರಿಗೂ ಕೊಡಿ, ಇಷ್ಟು ವರ್ಷದಲ್ಲಿ ಯಾರಿಗೂ ಕೊಟ್ಟಿಲ್ಲ, ಕಷ್ಟಲ್ಲೂ ಕೈ ಕೈ ಬಿಟ್ಟಿಲ್ಲ ನೀವು, ಈಗ ಸುಖ ಸುಖ ಸಿಗುತ್ತೆ ಅಂದ್ಬಿಟ್ಟು ನಿಮ್ ನಾವು ನಿಮ್ ಕೈ ಬಿಡೋದಿಲ್ಲ ಕಣ ಅಂತ.
ಹಾಂ ಹಾಂ ವಾ, ಸೂಪರ್ ಸೂಪರ್. ಈಗ ಕೆಲವು ಕಡೆ ನಿಮ್ದು ವಿಡಿಯೋ ನೋಡಿದ್ವಿ, ಐದು ರೂಪಾಯಿಗೆ ಅಂತ ಹೇಳಿದಾರೆ, ಐದು ರೂಪಾಯಿ ಕೊಡಲ್ಲ ಅಂತ ಹೇಳ್ತಾರೆ.
ಹಾ
ಇಲ್ಲಿ ನೋಡ್ರೆ ಐದು ರೂಪಾಯಿ ಕೊಡ್
ಹಾ ಸರ್, ನಾನು ಬೇಜಾನ್ ಕಮೆಂಟ್ಗಳು ನೋಡಿದೆ, ಆ ವಿಡಿಯೋಗಳೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿದಾಗ ಆ ಕಮೆಂಟ್ ಎಲ್ಲ ನೋಡಿದಾಗ ನನಗೂ ಒಂಥರ ಬೇಜಾರಾಯ್ತು.
ಹಾ
ಈಗ ಕಣ್ಣಾಗಿ ಕಂಡರು ಹೇಳ್ತಾರಲ್ಲ, ಆ ಪ್ರತ್ಯಕ್ಷ ಕಂಡರು ಪ್ರತ್ಯಕ್ಷವಾಗಿ ನೋಡಿ ಅಂತಾರಲ್ಲ, ಅದರಿಂದ ಅವರು ಏನು ಗೊತ್ತಿರಲ್ಲ, ಸುಮ್ಮನೆ ಕಮೆಂಟ್ ಮಾಡ್ತಾರೆ.
ಹಾ, ಪ್ರತ್ಯಕ್ಷ ನೋಡಿದ್ರು ಪರ ಪರೋಕ್ಷ. ಹಾ ಹಾ ಅಂದ್ರೆ ಎಲ್ಲೋ ಕೂತಿ ಕೂತ್ಕೊಂಡು ನೋಡೋರು ಅಂತವ್ರು.
ಎಲ್ಲೋ ಕೂತ್ಕೊಂಡ್ ನಾನು ಸುಮಾರು ಯೂಟ್ಯೂಬರ್ಸು ಮತ್ತೆ ಇನ್ಸ್ಟಾಗ್ರಾಮರ್ಸು ನೋಡಿದೆ, ಅವರು ಬ್ಯಾಡಾಗೆಲ್ಲ ಕಮೆಂಟ್ ಮಾಡಿದ್ರು, ಚೆನ್ನಾಗಿರಲ್ಲ ಹಂಗೆ ಹಿಂಗೆ, ಆ ಇದಿರಲ್ಲ, ಟೇಸ್ಟ್ ಇರಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾ ಹಾ
ನಾನು ಸುಮಾರು ನೋಡಿದೆ. ಅದಕ್ಕೆ ನಾನು ನಾನು ಒಂದು ಒಬ್ರಿಗೆ ಏನೋ ರಿಪ್ಲೈ ಮಾಡಿದೆ ಸರ್, ಸುಮ್ಮನೆ ನಿಮ್ಮ ಮೇಲೆ ಅಲ್ಲಿ ಕೂತ್ಕೊಂಡು ಎಲ್ಲೋ ನೋಡ್ತಾ ಇದ್ದೀರಾ, ಬಂದ್ಬಿಟ್ಟು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ರಿ, ಆಮೇಲೆ ಮಾತಾಡಿ, ಸುಮ್ಮನೆ ಏನು ಗೊತ್ತಿಲ್ದವ್ರು ಮಾತಾಡಬಾರ್ದು ಅಂತ ನಾನು ಹೇಳಿದೆ.
ಇಲ್ಲ ಇಲ್ಲ, ನೀವು ಇಷ್ಟೊತ್ತು ಗಂಟೆ ಹೇಳಿದ್ರಿ ರೈತರಿಗೆ ಮತ್ತೆ ನಿಮ್ದು ಒಂದು ಜೀವನ, ಕುಡಿಯೋರ್ಗು ಒಂದು ಸಾರ್ಥಕತೆ ಆಗ್ತಾ ಇದೆ ಅಂತ ಹೇಳಿದ್ರಿ. ನಿಜವಾಗ್ಲೂ ಸರ್, ಯಾರೋ ಗೊತ್ತಿಲ್ದೇನೆ ಐದು ರೂಪಾಯಿ ಹೆಂಗ್ ಕೊಡೋಕ್ ಸಾಧ್ಯ ಅಂತ ಅನ್ಕೋತಾರೆ, ಆದ್ರೆ ಲಾಭವನ್ನ ಬಿಟ್ಟು ಕೊಡುವಂಥವ್ರನ್ನ ನೋಡಿದ್ದೀವಿ. ಹಂಗಾಗಿ ಇಲ್ಲಿ ಬಂದಾಗ ನಾನು ನೋಡಿದ್ವಿ, ತುಂಬಾ ಜನ ಎರಡೆರಡು ಲೀಟ್ರು ಮೂರ್ ಮೂರ್ ಲೀಟ್ರು ಬಾಟ್ಲ್ಗಳನ್ನ ತಗೊಂಡು ಹೋಗ್ತಾ ಇದ್ರು.
ಹಾ
ಅವರೆಲ್ಲ ನೀನು ದಡ್ರ ತಗೊಂಡೋಗೋದಕ್ಕೆ? ಇಲ್ಲ, ಒಳ್ಳೇದು ಒಳ್ಳೇದು, ಖಂಡಿತ ಗೊತ್ತಿಲ್ಲದೆ ಇದ್ದವ್ರು ಪಾಪ ಅಂತಾರೆ. ಆದ್ರೆ
ಅಂತಾರೆ. ಬಟ್ ಆದ್ರೂ ಒಂದ್ಸಲಿ ಅದು ಬೇರೆಯವ್ರೇನೋ ಅಂದ್ರೆ ಗೊತ್ತಿಲ್ಲ ಸರ್, ಆದ್ರೆ ಯೂಟ್ಯೂಬರ್ ಅದ್ರ ಬಗ್ಗೆ ಗೊತ್ತಿ ಬೇರೆ ಇಡೀ ಬೆಂಗಳೂರು ಕರ್ನಾಟಕ ಎಲ್ಲ ಸುತ್ತ ಇರ್ತಾರೆ, ಅವ್ರಿಗಾರು ಗೊತ್ತಾಗುತ್ತಲ್ವ ಸರ್.
ಹ್ಮ್ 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 ಗೊತ್ತಿರುತ್ತೆ ಗೊತ್ತಿರುತ್ತೆ ಸರ್.
ಹಾ
ಅಂದ್ರೆ ಈಗ ನೀವು ಈಗ ಐದು ರೂಪಾಯಿ ಜಾಗದಲ್ಲಿ ಇಪ್ಪತ್ತು ರೂಪಾಯಿ ಇಟ್ಟರೆ ಹದಿನೈದು ರೂಪಾಯಿ ಲಾಭ ಬರ್ತಿತ್ತಲ್ಲ ನಿಮ್ಗೆ, ಮಾಡ್ಬೋದಾಗಿತ್ತಲ್ವ? ಅವಾಗ ಯಾರು ಮಾತಾಡ್ತಿರ್ಲಿಲ್ಲ ಅನ್ಸುತ್ತೆ.
ಏ ಅಲ್ಲ ಹಂಗೇನಲ್ಲ ಸರ್, ಈಗ ಬೇರೆ ಕಡೆ ಇಪ್ಪತ್ತ್ ಮೂವತ್ತು ರೂಪಾಯಿ ಕೊಟ್ಟಾಗ ಸುಮ್ನೆ ಕುಡ್ದು ಹೋಗ್ತಾರೆ, ಏನು ಮಾತಾಡಲ್ಲ, ಸುಮ್ನೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟೋಗ್ತಾರೆ.
ಹಾ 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 ಹಾ
ಅದೇ ಐದು ರೂಪಾಯಲ್ಲಿ ಕುಡಿಲಿ ಅಣ್ಣ, ಹಿಂಗೆ ಹಂಗೆ ಜ್ಯೂಸ್ ಚೆನ್ನಾಗೈತಾ, ಆ ಪ್ರತಿಯೊಂದು ಅದು ಹಿಂಗೆ ಒಂಥರ ಸಿ ಬಿ ಐ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡ್ತಾರಲ್ಲ, ಆತರ ಒಂದೊಂದ್ ಕಡೆಯಿಂದ ಹುಡುಕ್ತಾರೆ.
ಪ್ರತಿಯೊಂದು ಚೆಕ್ ಮಾಡ್ತಾರೆ.
ಅದೇ ಇಪ್ಪತ್ತ್ ಮೂವತ್ತು ರೂಪಾಯಿ ಎಲ್ಲ ಕುಡಿದ್ಮೇಲೆ ಸುಮ್ನೆ ಕುಡಿದ್ಬಿಟ್ಟು ಹಾ ತಗೊಳ್ಳಿ ಅಂತ ಜ್ಯೂಸ್ ಕೊಟ್ಟೋಗ್ತಾರೆ. ಅಲ್ಲಿ ಏನು ಮಾತಾಡಲ್ಲ ಸರ್, ನಿಜವಾಗ್ಲೂ ಪ್ರಾಮಿಸ್ ಇವಾಗ್ಲೂ ಹೇಳ್ತೀನಿ.
ಹ್ಮ್
ನಮ್ ಬೇಜಾನ್ ಕಡೆ ಹೋಗಿ ನಾನು ಹೋದಾಗ್ಲೂ ನೋಡಿದೀನಿ ಸುಮಾರು ಜನನ. ಬಟ್ ಅವ್ರ ಅವ್ರೇನಾರು ನಮ್ಮ ಅಂಗಡಿ ಬಂದಾಗ ಇದನ್ನೇ ಹೇಳ್ತಾರೆ, ಅಣ್ಣ ಚೆನ್ನಾಗೈತಾ, ಅಣ್ಣ ಲೋಟ ತೊಳಿರಿ, ಆ ಇವ್ ತೊಳಿರಿ, ಲೋಟ ತೊಳೆದ ಈಗ ನಾವು ಕುಡ್ದ ಮೇಲೆ ಲೋಟ ತೊಳೆದಲ್ಲೇ ಇರ್ತೀವ ಸರ್.
ಹ್ಮ್ ಹೌದೌದು. ಆಮೇಲೆ ಬಾಟ್ಲಿಗೆಲ್ಲ ಹಾಕಿ ನೀರಲ್ಲಿ ವಾಶ್ ಮಾಡ್ಕೊಡ್ತಾ ಇದ್ರಿ.
ನಾ ಹಾ
ಅಂದ್ರೆ ಅದೇನೋ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಧರ್ಮಕ್ಕೆ ಎಮ್ಮೆ ಕೊಟ್ರೆ ಹಿತ್ಲಲ್ಲಿ ಹೋಗಿ ಅಲ್ಲಿ ಹಿಡ್ದು ನೋಡ್ತಿರು ಅಂತ.
ಅದೇ ಕರ್ದು ಹೆಣ್ ಕೊಟ್ರೆ ಎಳಿ ಮಲ್ಲಾಗ್ರ ಅಂತಾರಲ್ಲ,
ಇಲ್ಲ, ನೀವು ಮಾಡ್ತಿರೋ ಕೆಲಸ ಒಳ್ಳೇದಿದೆ ಬ್ರದರು, ಆದ್ರೆ ನಿಮ್ಮ ಒಳಗಡೆ ಇರೋ ಬೇಸರ ನೋವಿಗೆ ನೀವು ನಗ್ತಾ ಇದ್ದೀರಾ. ನೀವು ಅವಾಗಲೇ ನನ್ಗೆ ಹೇಳ್ತಾ ಇದ್ರಿ ಸರ್, ನಾವು ಇಷ್ಟೆಲ್ಲ ಚೆನ್ನಾಗಿ ಕೊಟ್ಟರು ಜನ ಬ್ಯಾಡ್ ಕಮೆಂಟ್ ಮಾಡ್ತಾರೆ. ನಾವು
ಈಗ ಕಸ್ಟಮರ್ ಗೊತ್ತಲ್ಲ, ಅವ್ರ ಹತ್ರ ನಾವು ಸ್ಯಾಡಾಗಿ ಮಾತಾಡಕ್ಕಾಗಲ್ಲ.
ಹೌದೌದು, ಪ್ರೀತಿಯಿಂದ ಮಾತಾಡ್ಬೇಕು.
ಖುಷಿಯಿಂದಲೇ ನಗ್ನಗ್ತಾ ನಗ್ನಗ್ತಾ ಮಾತಾಡ್ರೆ ಅವ್ರಿಗೂ ಒಂಥರ ಖುಷಿ, ನಮಗೂ ಒಂಥರ ಖುಷಿ.
ನಿಮ್ಗೆ ಎಷ್ಟು ವರ್ಷ ಸರ್ ಈಗ?
ನನ್ಗೆ ಇಪ್ಪತ್ತೊಂದು ಸರ್.
ಇಪ್ಪತ್ತ ಇಪ್ಪತ್ತೊಂದು ವರ್ಷಕ್ಕೆ ಇಂಥ ಒಂದು ಬಿಸ್ನೆಸ್ ಮಾಡಿ ಜನಸೇವೆ ಮಾಡ್ತೀರಿ.
ಒಂದು. ಇಲ್ಲ, ನಾ ನಾನು ಇವಾಗ ರೀಸೆಂಟಾಗಿ ಬ ನಾನು ಬಂದು ಒಂದು ಫೈವ್ ಇಯರ್ಸ್ ಆಯ್ತು.
ಹ್ಮ್ ಹ್ಮ್
ನಮ್ಮ ಡ್ಯಾಡಿ ಅವರು ಟೂ ತೌಸಂಡ್ ಟೂ ಅಲ್ಲಿ ಬಂದರು.
ಹಾಂ ಹಾಂ
ಅವಾಗ ಏನೇನೋ ಕಷ್ಟ ಇತ್ತು, ಅದೆಲ್ಲ ಕಷ್ಟ ಎಲ್ಲನೂ ತುಳ್ಕೊಂಡು ಇಲ್ಲಿ ಗಂಟ ಬಂದವ್ರೆ ಅಂದ್ರೆ
ಈ ಈ ಈ ಸಂಪಾದನೆಲ್ಲ ಕಷ್ಟ ಎಲ್ಲ ನೀಗಿಸ್ಕೊಂಡಿದ್ದೀರಾ ನೋಡಿ.
ಇವಾಗ ಎಲ್ಲ ಸಂಪಾದನೆ ನೀಗ್ಸ ಇಲ್ಲ ಸರ್, ಮಾಡಿದೀವಿ.
ಹ್ಮ್
ಬಟ್ ನಮ್ಮಪ್ಪ ಕಷ್ಟಪಟ್ಟಿರೋ ನೋಡ್ರೆ ಬೇರೆ ಏನೋ ಗೊತ್ತಿಲ್ಲ ಸರ್, ನಮ್ಮಪ್ಪ ಕಷ್ಟಪಟ್ಟಿರೋ ನೋಡ್ರೆ ನಮಗೂ ಒಂಥರ ಹೆಮ್ಮೆ.
ನೀವು ಮಾಡ್ತಾ ಇರೋದು ಏನೇನು ಅಲ್ಲ ಅನ್ಸುತ್ತೆ.
ನಮ್ ನಾವ್ ಏನ್ ಮಾಡ್ತಿರೋದು ಏನೇನೋ ಸರ್, ಅದ್ ನಮ್ಮಪ್ಪ ಮಾಡಿರೋ ಒಂದ್ ಪರ್ಸೆಂಟು ನಾವ್ ಈಗ ಮಾಡಿಲ್ಲ.
ನಿಮ್ಮ ಅಪ್ಪನ ಕಷ್ಟ ಅರ್ಥ ಮಾಡ್ಕೊಂಡಿದ್ದಕ್ಕೆ ಈ ಬಿಸ್ನೆಸ್ ನೀವು ಮೂವ್ ಮಾಡ್ತಾ ಇದ್ದೀರಾ.
ಹಾ, ಆದ್ರೂ ನಾವ್ ನಾವೇನ ಎಬ್ಡ ನನ್ ಮಕ್ಳು, ನಾವ್ ಅಪ್ಪ ಮಾಡ್ತಾವನೆ ಅಂದ್ಬಿಟ್ಟು ಸುಮ್ನೆ ಕಾಲೇಜ್ಗೆ ಹೋಗ್ದಲೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಮಾಡ್ದು.
ಹ್ಮ್
ಆದ್ರೂ ನಾವಪ್ಪ ನಾವ್ ಅಪ್ಪನ ಕೆಲ್ಸನಾದ್ರೂ ನಾವ್ ಬಿಡ್ಬಾರ್ದು ಅಂದ್ಬಿಟ್ಟು ಮತ್ತೆ ಬಂದಿದ್ವಿ. ಈಗ ಕಾಲೇಜ್ ಹೋದ್ರು ಮುಗೀತು, ಇನ್ನೇನ್ ಮಾಡಕ್ಕಾದಿಲ್ಲ ಅಂತ.
ಹ್ಮ್ ಹ್ಮ್ ಏನು ಓದಿದ್ದೀರಿ ನೀವು?
Sir second P U C
P U C ಓದಿ ತಂದೆ ಮಾರ್ಗವನ್ನು ಹಿಡಿದು ಈಗ ಬದುಕು ಚೆನ್ನಾಗಿದೆಯಾ?
ಸೈನ್ಸ್.
ಈಗ ಓದಿ ಏನೋ ಮಾಡೋ ಬದಲು ಇಲ್ಲಿ ನಿಮ್ಮದೇ ಒಂದು ಸ್ವಂತ ಉದ್ಯೋಗ.
ಈಗ ನಾನು ಓದಿ ಈಗ ಬೇರೆ ಹತ್ರ ಕೆಲಸ, ನಮ್ಮಪ್ಪ ಅದನ್ನ ಹೇಳಿದ್ರು ಫಸ್ಟ್, ಬೇರೆ ಹತ್ರಕ್ಕೆ ಹೋಗಿ ನಾನು ಬೇರೆ ಕಡೆಗೆ ಹೋಗ್ತೀನಿ ಕೆಲ್ಸಕ್ಕೆ ಅಂದೆ. ಅವಾಗಂದ್ರು ನೀನ್ ಬೇರೆ ಕಡೆಗೆ ಹೋಗೋದೇನ್ ಬೇಡ, ನಮ್ದೇ ಐತೆ, ಬೇರೆ ಕಡೆ ಕಾಲ್ ಕೆಳಗೆ ಕೆಲಸ ಮಾಡೋ ಬದಲು ಇಲ್ಲೇ ನೀನೇ ಒಂದ್ ಐದಾರು ಜನಕ್ಕೆ ಹತ್ತು ಜನಕ್ಕೆ ಕೆಲಸ ಮಾಡ್ತೀಯ, ಊರಲ್ಲಿ ಮೂವತ್ತರಿಂದ ನಲ್ವತ್ತು ಜನ ಕೆಲಸ ಕೊಡ್ತೀವಿ ಕಬ್ಮುರಿಯರ್ಗೆಲ್ಲರಿಗೂ, ಅಲ್ಲಿಂದ ನಾವು ಮುರ್ಸ್ಕೊಂಡೆಲ್ಲ ತರೋದು ನಮ್ದೇ, ನೀನೇ ಒಂದ್ ಹತ್ತು ಜನಕ್ಕೆ ಒಂದ್ ಹತ್ತು ಇಪ್ಪತ್ತು ಜನಕ್ಕೆ ನೀನೇ ಕೆಲಸ ಕೊಡ್ಬೋದು, ನೀನ್ ಯಾಕೆ ಬೇರೆ ಹತ್ರ ಕೆಲ್ಸಕ್ಕೆ ಹೋಗ್ತೀಯ ಅಂದ್ರೆ.
ಹ್ಮ್ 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 ಇವಾಗ ನಿಮ್ಮಪ್ಪ ಹೇಳಿದ ಮಾತು ಸತ್ಯ ಆಗ್ತಾ ಇದೆಯಾ ನಿಮ್ಮ ಜೀವನದಲ್ಲಿ?
ಸತ್ಯ ಆಗಿದೆ. ಅವಾಗೇನೋ ಗೊತ್ತಿಲ್ಲ ಸರ್, ಅವಾಗೇನೋ ತಿಳುವಳಿಕೆ ಇತ್ತಿಲ್ಲ, ಏನೋ ಹಂಗೆ ಹಿಂಗೆ ಅನ್ಕೊಂಡು ಸುಮ್ನೆ ಬಂದಿದ್ದು. ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಇವಾಗ ನಮ್ಗೆ ಇದೆಲ್ಲ ತಿಳುವಳಿಕೆ ಗೊತ್ತಾದ್ಮೇಲೆ ಗೊತ್ತಾಗ್ತಿದೆ ಏನ್ ಕಷ್ಟ, ನಮ್ಮಪ್ಪ ಏನ್ ಕಷ್ಟಪಟ್ಟು ಮಾಡಿದ್ರು.
ತಿಳುವಳಿಕೆ ಬಂದಿದೆ. ಹ್ಮ್ ಹ್ಮ್
ನಮ್ಮಪ್ಪ ಹೇಳಿದ ಸುಳ್ಳೇನಿಲ್ಲ, ನಿಜಾನೇ ಹೇಳವ್ರೆ. ಓದಿ ಅಂದ ಓದ್ ಟೈಮಲ್ಲಿ ಓದ್ಲಿಲ್ಲ. ನಮ್ಮಪ್ಪ ಓದ್ತೀನಿ ಎಷ್ಟ್ ಬೇಕಾದ್ರು ಓದ್ರಿ ಅಂದ್ರು, ಓದ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅಷ್ಟೇ, ನಮ್ಮ ಅಣ್ಣನೂ ಅಷ್ಟೇ ಓದ್ಲಿಲ್ಲ.
ಹಾಂ ಹಾಂ ಹಾಂ
ನಮ್ಮ ಅಣ್ಣ ಫಸ್ಟು, ನಮ್ಮ ಅಣ್ಣನೂ ಇಲ್ಲೇ ಇದ್ರು. ಇವಾಗ ಅವರು ಓನಾಗಿ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಹೊರಗಡೆ ಹೋಗೋದು.
ಆದರೆ ನಿಮ್ಮ ಅಪ್ಪನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ ಇವತ್ತು ಬದುಕು ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಸ್ವಲ್ಪ ಕಷ್ಟ ಐತೆ, ಕಷ್ಟ ಇದ್ರೂ ಅನ್ಭವಿಸ್ಕೊ ಹೋಗ್ಬೇಕಲ್ಲ, ಲೀಡ್ ಮಾಡ್ಕೊಂಡು.
ಹ್ಮ್ ಹ್ಮ್ ಹಾಂ, ಇದು ಪ್ಲೇಸ್ ಬರೋದು ಎಲ್ಲಿ, ಅಡ್ರೆಸ್ ಎಲ್ಲಿ ಇದು?
ಸರ್ ಇದು ಲಗ್ಗೆರೆ ಬ್ರಿಡ್ಜು ಬಸ್ ಸ್ಟಾಪ್ ಎದುರುಗಡೆನೆ, ಕದಂಬ ಪಕ್ಕ.
ಲಗ್ಗೆರೆ ಬಿಡ್ ಪಕ್ಕನೇ ಇದೆ, ಬಸ್ ಸ್ಟಾಪ್ ಪಕ್ಕನೇ.
ಹಾ ಲೆ ಹಾ ಸರ್ವಿಸ್ ರೋಡು ಎಂಟ್ರೆನ್ಸ್ ಆದ ತಕ್ಷಣ ಬಸ್ ಬಸ್ ಸ್ಟಾಪ್ ಸಿಗುತ್ತೆ ಎದುರುಗಡೆ.
ಹ್ಮ್ ಯಾರೇ ಕೇಳಿದ್ರು ಹೇಳ್ತಾರಲ್ವ ಇದು,
ಯಾ ಇಡೀ ಲಗ್ಗೆರೆ ಸುತ್ತಮುತ್ತ ಎಲ್ಲಿ ಕೇಳಿದ್ರು ಇದೇ ಜಾಗದಲ್ಲಿ ಐತಿ, ಇದೇ ಸ್ಪಾಟ್ ಅಲ್ಲಿ ಐತೆ ಹೋಗ್ರಣ ಅಂತ ಹೇಳ್ತಾರೆ.
ಅಷ್ಟು ಟ್ರೆಂಡ್ ಆಗ್ಬಿಟ್ಟೈತೆ. ಆಯ್ತು ಸರ್, ಒಳ್ಳೇದಾಗ್ಲಿ.
ಸ್ವಲ್ಪ ಜನ ಇನ್ಸ್ಟಾಗ್ರಾಮು ಯೂಟ್ಯೂಬ್ ಎಲ್ಲ ನೋಡ್ಕೊಂಡು ವಿಡಿಯೋಸ್ ಎಲ್ಲ ನೋಡ್ಕೊಂಡು ಅಣ್ಣ ನಾನು ಅಲ್ಲಿಂದ ಬಂದೆ, ಎಲೆಕ್ಟ್ರಾನ್ ಸಿಟಿಯಿಂದ ಬಂದೆ, ಖುಷಿ ಆಗುತ್ತೆ ಸರ್ ಹಂಗಂದಾಗ.
ಹೌದಾ?
ಈಗ ನಿಮ್ಮ ತರ ಯೂಟ್ಯೂಬರ್ ಬಂದು ನಮ್ಗೆ ವಿಡಿಯೋ ಮಾಡಿದಾಗ ಅಣ್ಣ ನಿಮ್ದು ಇದು ಈ ತರ ವಿಡಿಯೋ ಯೂಟ್ಯೂಬ್ ಅಲ್ಲಿ ನೋಡ್ದೆ ಅಲ್ಲಿಂದ ಹುಡುಕ ಬನ್ನಿ ಕಣ ಅಂದಾಗ ನಮಗೂ ಖುಷಿ ಆಗುತ್ತೆ, ದಾ ಅಣ್ಣ ಕುಡಿ ಅಣ್ಣ ಅಂತ ನಾವು ಸಂತೋಷದಿಂದ ಅವ್ರ ನೆಗಡದ ಒಂಥರ ನಮ್ಗೊಂಥರ ಖುಷಿ. ಈಗ ನಾವು ಜ್ಯೂಸ್ ಕೊಟ್ಟಾಗ ಅವ್ರು ಅಲ್ಲಿಂದ ನೋಡ್ಕೊಂಡ್ ಬಂದಿರ್ತಾರಲ್ಲ, ಆಗ ನಾವು ವಿಡಿಯೋ ಮಾಡಿರೋರ್ಗು ಒಂಥರ ಖುಷಿ.
ಹ್ಮ್ ಹ್ಮ್ ಹ್ಮ್
ಬಿಡ ಏನೋ ಒಂದು ಪಾಪ ಅಲ್ಲಿಂದ ಹುಡ್ಕೊಂಡ್ ಬಂದಾರೆ ಕಮ್ಮಿ ರೇಟು ಅಂತ ಟೇಸ್ಟ್ ನೋಡೋಣ ಅಂತ ಅಲ್ಲಿಂದ ಬಂದವ್ರೆ
ಓಕೆ, ಅಂದರೆ ಖುಷಿ ಆಗ್ತಿದೆ ನಿಮ್ಗೆ, ತೃಪ್ತಿ ಆಗ್ತಿದೆ.
ಖುಷಿ ಆಗ್ತಿದೆ ಸರ್.
ಇಪ್ಪತ್ತೊಂದು ವರ್ಷಕ್ಕೆ ಒಂದು ಬಿಸ್ನೆಸ್ ರನ್ ಮಾಡ್ತಾ ಇದ್ದೀರಾ, ಒಳ್ಳೇದಾಗ್ಲಿ ಸರ್. ಆಯಿತು ಸರ್, ಇಲ್ಲಿ ಎಷ್ಟೆಷ್ಟು ರೂಪಾಯಿ ಕೊಡ್ತೀರಾ?
ಓಕೆ,
ಐದು ರೂಪಾಯಿ, ಹತ್ತು ರೂಪಾಯಿ?
ಐದು ರೂಪಾಯಿ ಕೊಡ್ತೀವಿ ಸರ್. ಪೇಪರ್ ಗ್ಲಾಸು ಒಂದು ಸ್ವಲ್ಪ ದೊಡ್ಡದೇ, ಅಂದರೆ ಸ್ವಲ್ಪ ಜನ ಚಿಕ್ಕ ಅಣ್ಣ ಚಿಕ್ಕದ ಗ್ಲಾಸಲ್ಲಿ ನನಗೆ ಒಂದೇ ಸಲ ಕುಡ್ದ್ಬಿಡ್ತೀನಿ ಅಣ್ಣ ಅಂದ್ಬಿಟ್ಟು ಹತ್ತು ರೂಪಾಯಿದು ಒಂದು ಟಿಕೆಟ್ ತಗೊಳ್ತಾರೆ.
ಹಾಂ,
ಪೇಪರ್ ಗ್ಲಾಸಲ್ಲಿ ಕೊಟ್ಬಿಡಿ ಸರ್.
ಹ್ಞೂ, ಪೇಪರ್ ಗ್ಲಾಸು
ಸ್ವಲ್ಪ ಜನ ಚಿಕ್ಕ ಗ್ಲಾಸಲ್ಲಿ ಹತ್ತು ಗ್ಲಾಸಿಂದ ಹನ್ನೆರಡು ಗ್ಲಾಸ್ ಗಂಟಲ್ಲಿ ಕುಡಿತಾರೆ ಸರ್ ಒಂದು ಟೈಮಿಗೆ ಒಬ್ರು.
ಒಂದು ಟೈಮ್ಗೆ? ಹಾಂ,
ಆ ಕಾಲೇಜ್ ಹುಡುಗರು ಬರ್ತಾರೆ, ಅವರು ನಾನು ಎಷ್ಟು ಕುಡಿತೀನಿ ನೀನ್ ಎಷ್ಟು ಕುಡಿತೀನಿ ಅಂತ ಹತ್ತು ಹನ್ನೆರಡು ಹಿಂಗ್ ಕುಡಿತಾರೆ, ಚಾಲೆಂಜ್ ಮಾಡ್ಕೊಂಡು ಕುಡಿತಾರೆ.
ಓ, ಚಾಲೆಂಜ್ ಮಾಡ್ತಾರೆ. ಹಾಂ ಹ್ಞೂ
ಇನ್ನೊಬ್ರು ಸ್ವಲ್ಪ ಜನ ಬರ್ತಾರೆ, ಅವರು ನಾನು ಇಷ್ಟೇ ಕುಡಿಬೇಕು ಅಂತ ಬಂದಿರ್ತಾರೆ, ಶಿ ಕುಡಿಬೇಕು ಅಂತ. ಆದ್ರೆ ಬಟ್ ನಾವು ಸರ್ ನಿಮ್ಮನೇಲಿ ಹಾಕ್ತಿವಲ್ಲ, ಹೀಟೇನಾಗಲ್ಲ, ತಂಪಾಗತ್ತೆ.
ಹ್ಞೂ ಹ್ಞೂ ಓಕೆ ಸರ್, ಆಯ್ತು. Thank you sir. ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೇದಾಗ್ಲಿ. ಆಯ್ತು.
Okay sir.
ನಮಸ್ತೆ, ತಮ್ಮ ಹೆಸರು?
ಕೃಷ್ಣ ಅಂತ.
ಕೃಷ್ಣ ಸರ್. ನೀವು ಇಲ್ಲಿ ಏನು ತಗೊಂಡ್ರಿ ಸರ್ ಈಗ?
ಕಬ್ಬಿನ ಹಾಲು.
ಎಷ್ಟು ಬಾಟ್ಲ್ ತಗೊ ಎರಡು ಬಾಟ್ಲ್ ತಗೊಂಡಿದ್ದೀರಾ ಸರ್?
ಹೌದು, ಎರಡು ಬಾಟ್ಲು ತಗೊಂಡು.
ಯಾಕೆ ಇಲ್ಲೇ ತಗೋಬೇಕು ಅಂತ ತಗೊಂಡಿದ್ದೀರಾ?
ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಇಲ್ಲೇ ಕಣ್ಮುಂದೆನೇ ಮಾಡ್ಕೊಡ್ತಾರೆ.
ಕಣ್ಮುಂದೆ ಮಾಡ್ಕೊಡ್ತಾರೆ, ಫ್ರೆಶ್ ಆಗಿರುತ್ತೆ.
ಹಾಂ, ಬೇರೆ ಕಡೆ?
ಬೇರೆ ಕಡೆ ಜಾಸ್ತಿ ಇಪ್ಪತ್ತು ರೂಪಾಯಿ ಇಸ್ಕೊಂತಾರೆ, ಇಲ್ಲಿ ಒಂದು ಲೀಟ್ರಿಗೆ ಎಪ್ಪತ್ತು ರೂಪಾಯಿ ಇಸ್ಕೊಂತಾರೆ, ಇಲ್ಲಿ ಮೂವತ್ತು ರೂಪಾಯಿ ಇಸ್ಕೊಂತಾರೆ.
ಹಾಂ, ಬೇರೆ ಕಡೆ ಎಪ್ಪತ್ತು ರೂಪಾಯಿ ಇದೆ ಒಂದು ಲೀಟ್ರಿಗೆ, ಇಲ್ಲಿ ಬರೀ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಕೊಡ್ತಾರೆ.
ಹಾಂ, ಒಂದು ಲೋಟ ಎಷ್ಟಿದೆ?
ಕ್ವಾಲಿಟಿನೂ ಚೆನ್ನಾಗಿ. ಲೋಟ ಐದು ರೂಪಾಯ್ದಿದೆ, ಹತ್ತು ರೂಪಾಯ್ದಿದೆ.
ಹಾಂ ಹಾಂ, ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ, ಫ್ರೆಶ್.
ಮನೆಗೆ ತಗೊಂಡು ಹೋಗ್ತಾ ಇದ್ದೀರಾ?
ಹೌದು,
ಇದೇ ಫಸ್ಟ್ ಟೈಮ್ ಅಥವಾ ಅವಾಗ ಅವಾಗ ತಗೊಂಡು ಹೋಗ್ತೀರಾ?
ಅವಾಗವಾಗ ತೊಗೊಂಡೋಗ್ತಾ ಇರ್ತೀವಿ.
ಚೆನ್ನಾಗಿರುತ್ತೆ ಅಂದರೆ ತಗೊಂಡು ಹೋಗ್ತೀರಾ?
ವೀಕ್ಲಿ ಒನ್ ಟೈಮ್ ಇಲ್ಲ ಟೂ ಟೈಮ್ ತೊಗೊಂಡೋಗ್ತೀವಿ.
ಹಾಂ ಹಾಂ ಹಾಂ, ಅದಕ್ಕೋ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.